ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಶೋರೂಮ್ನಲ್ಲಿ ಕೂತ್ಕೊಂಡು ಶೋರೂಮ್ ಯಾವ ರೀತಿಯಾಗಿ ಬೆಳವಣಿಗೆ ಆಗ್ತಿದೆ ಅದ್ರ ಬಗ್ಗೆ ಮಾತಾಡ್ತಾ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಆವಾಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಬಂದು ಹೇಳ್ತಾರೆ, ಸರ್ ನೀವಿಬ್ಬರು ಇವಾಗ ಮಾತಾಡ್ತಿರೋದನ್ನು ನಾನು ಕೇಳಿಸ್ಕೊಂಡೆ. ನಿಮ್ಮ ಅಂಗಡಿಗೆ ತುಂಬ ಜನ ಕಸ್ಟಮರ್ಸ್ ಬಂದು ನಿಮ್ಮ ಅಂಗಡಿಯಲ್ಲಿರುವ ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಲ್ವಾ, ಅಂದಮೇಲೆ ನಿಮ್ಮ ಅಂಗಡಿಗೆ ತುಂಬ ಜನ ಬರ್ತಾರೆ, ಹಾಗಾಗಿ ನಿಮ್ಮ ಅಂಗಡಿಗೂ ಕೂಡ ದೃಷ್ಟಿಯಾಗುತ್ತೆ ಅಲ್ವಾ. ಅದು ಅಲ್ಲದೆ ಇಲ್ಲಿ ಕಾಂಪಿಟೇಟರ್ಸ್ ತುಂಬ ಜನ ಇದ್ದಾರೆ, ನಿಮ್ಮ ಅಂಗಡಿ ಮೇಲೆ ಎಲ್ರಿಗೂ ಕೂಡ ಕಣ್ಣಿರುತ್ತೆ, ಹಾಗಾಗಿ ನೀವು ಅಂಗಡಿಗೆ ಒಂದು ಕಣ್ಣು ದೃಷ್ಟಿ ಫೋಟೋ ಹಾಕಿಸ್ಕೊಂಡ್ರೆ ನಿಮ್ಮ ಬಿಸ್ನೆಸ್ಗೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಈ ವ್ಯಕ್ತಿ ಹೇಳೋದು ಸರಿ ಅನಿಸ್ತಾ ಇದೆಯಲ್ಲ, ಯಾಕಂದರೆ ನಮ್ಮ ಅಂಗಡಿಗೆ ತುಂಬ ಜನ ಬರ್ತಾ ಇರ್ತಾರೆ, ಹಾಗಾಗಿ ನಮ್ಮ ಅಂಗಡಿ ವ್ಯಾಪಾರ ನೋಡಿ ಇಲ್ಲಿರುವ ಅಂಗಡಿಯವರೆಲ್ಲರೂ ಕೂಡ ಕಣ್ಣು ಹಾಕಿರ್ತಾರೆ. ಹಾಗಾಗಿ ರೋಹಿಣಿ ನಾವು ಯಾಕೆ ಇವನು ಹೇಳ್ದಾಗೆ ಮಾಡಬಾರ್ದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದು ಸರಿ ಮನೋಜ್, ಇವಾಗ ಆ ಫೋಟೋ ಎಲ್ಲಿದೆ, ಯಾವುದು ಕಣ್ಣು ದೃಷ್ಟಿ ಫೋಟೋ ಅಂತ ನಾವು ಹಾಕೊಳ್ಳೋದು ಅಂತ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಮೇಡಮ್ ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡೋದು ಬೇಡ, ಯಾಕೆಂದರೆ ನನ್ನ ಹತ್ರ ಕಣ್ಣು ದೃಷ್ಟಿ ಫೋಟೋನೇ ಇದೆ, ಅದಕ್ಕೋಸ್ಕರ ತಾನೇ ನಾನು ಇವಾಗ ಈ ರೀತಿಯಾಗಿ ಮಾತಾಡಿರೋದು ಅಂತ ಹೇಳಿ ಆ ಫೋಟೋನ ತೋರಿಸ್ತಾನೆ. ಆವಾಗ ಮನೋಜ್ ಆ ಫೋಟೋನ ನೋಡಿ, ರೋಹಿಣಿ ಇಲ್ಲಿ ನೋಡು, ನಿಜವಾಗ್ಲೂ ಈ ಫೋಟೋ ನೋಡಿದರೆ ಪ್ರಿಂಟ್ ಮಾಡಿದ ಹಾಗೆ ಕಾಣಿಸ್ತಾನೆ ಇಲ್ಲ, ನಿಜವಾಗ್ಲೂ ಯಾರ್ದು ಫೋಟೋನೇ ಕಂಡ ಹಾಗೆ ಆಗ್ತಾ ಇದೆ ಅಲ್ವಾ ರೋಹಿಣಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು ಮನೋಜ್, ನನಗೂ ಕೂಡ ಹಾಗೆ ಅನಿಸ್ತಾ ಇದೆ, ಅಷ್ಟೇ ಅಲ್ಲದೆ ಈ ಫೋಟೋನ ಎಲ್ಲೋ ನೋಡಿದ ಹಾಗೆ ಇವ್ರನ್ನೆಲ್ಲೋ ನೋಡಿದೆ ನೋಡಿದೆ ಅಂತ ಅನಿಸ್ತಾ ಇದೆ ನನಗೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ರೋಹಿಣಿ, ನನಗೂ ಕೂಡ ಇವರನ್ನ ತುಂಬ ಹತ್ತಿರದಿಂದನೇ ನೋಡಿದ್ದೀನಿ ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ ರೋಹಿಣಿ ಆ ಫೋಟೋನ ಇನ್ನೂ ಕೂಡ ಹತ್ತಿರದಿಂದ ನೋಡ್ತಾಳೆ. ನಂತರ ಮನೋಜ್, ಇದು ನಿಮ್ಮ ಅಮ್ಮನ ಫೋಟೋ ಅಂದರೆ ನಮ್ಮ ಅತ್ತೆ ಫೋಟೋ ಮನೋಜ್ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ರೋಹಿಣಿ ನೀನು ಏನು ಹೇಳ್ತಿದ್ದೀಯಾ ಅಂತ ಕೇಳಿದಾಗ, ಇಲ್ಲಿ ನೋಡಿ ಮನೋಜ್, ನಾನೇನಾದರೂ ಸುಳ್ಳು ಹೇಳ್ತಿದ್ದೀನಾ, ಸ್ವಲ್ಪ ನೋಡಿ ನಿಮ್ಮ ಅಮ್ಮಂದೇ ಫೋಟೋ ಇದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ರೋಹಿಣಿ, ಇದು ನಮ್ಮಮ್ಮನ ಫೋಟೋ, ಏ ಈ ಫೋಟೋ ನಿನಗೆ ಎಲ್ಲೋ ಸಿಕ್ತು, ಇದು ನಮ್ಮ ಅಮ್ಮನ ಫೋಟೋ ಕಣು ಅಂತ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಹೌದು ಸರ್, ಇದು ಅಮ್ಮನ ಫೋಟೋನೇ, ಎಲ್ಲರೂ ಕೂಡ ಈ ಫೋಟೋನ ಅಮ್ಮನ ಫೋಟೋ ಅಂತಲೇ ಹೇಳೋದು, ಈ ಫೋಟೋ ತಗೊಂಡ್ಮೇಲೆ ಎಲ್ಲರಿಗೂ ಕೂಡ ಬಿಸ್ನೆಸ್ಸಲ್ಲಿ ತುಂಬಾ ಏಳಿಗೆ ಆಗಿದೆ ಅಂತ ಹೇಳಿ ನನಗೆ ಈ ಫೋಟೋದಲ್ಲಿ ತುಂಬ ದಿನದಿಂದ ನಿನಗೆ ಜಾಸ್ತಿ ಬೇಡಿಕೆ ಬರ್ತಾ ಇದೆ ಅಂತ ಹೇಳಿದಾಗ ಮನೋಜ್ಗೆ ಕೋಪ ಬಂದು ಹೇಳ್ತಾನೆ, ಏಯ್ ನಿನಗೆ ಎಷ್ಟು ಸಲ ಹೇಳಬೇಕು, ಇದು ನಮ್ಮ ಅಮ್ಮನ ಫೋಟೋ ಅಂತ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಇಲ್ಲ ಸರ್, ಇದು ನಿಮ್ಮಮ್ಮನ ಫೋಟೋ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಈ ಫೋಟೋ ಈಗಾಗಲೇ ಆಂಧ್ರ ತಮಿಳ್ನಾಡಲ್ಲಿ ತುಂಬ ಸೇಲಾಗಿದೆ, ತುಂಬ ಜನ ಅಂಗಡಿಯಲ್ಲಿ ನೇತಾಕೊಂಡಿದ್ದಾರೆ ಇದನ್ನು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏಯ್ ಸುಳ್ಳು ಹೇಳ್ಬೇಡ ನೀನು, ಇದು ನಮ್ಮಮ್ಮನ ಫೋಟೋನೇ, ನಮ್ಮಮ್ಮ ಇರೋದು ಇಲ್ಲೇನೆ, ಅಂದಮೇಲೆ ಈ ಫೋಟೋ ಅಲ್ಲಿಗೆಲ್ಲ ಫಸ್ಟ್ ಹೋಗಲಿಕ್ಕೆ ಹೇಗೋ ಸಾಧ್ಯ ಅಂತ ಹೇಳಿದಾಗ, ಇಲ್ಲ ಸರ್, ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ಕೂಡ ಅಲ್ಲಿಂದಲೇ ಫೋಟೋ ತರಿಸ್ಕೊಂಡಿರೋದು ಅಂತ ಹೇಳಿದಾಗ ಮನೋಜ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಮನೋಜ್ ಹೇಳ್ತಾನೆ, ಈ ಫೋಟೋಗೆ ಎಷ್ಟು ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ 200 ರೂಪಾಯಿ ಅಂತ ಹೇಳಿದಾಗ, ಸರಿ ಹಾಗಾದರೆ ಇಲ್ಲಿ ಒಟ್ಟು ಎಷ್ಟು ಫೋಟೋ ಇದೆ ಅಷ್ಟು ಫೋಟೋನ ನನಗೆ ಕೊಟ್ಟು ಇಲ್ಲಿಂದ ನೀನು ಹೊರಡು ಅಂತ ಹೇಳಿ ಆ ವ್ಯಕ್ತಿಯಿಂದ ಅಷ್ಟು ಫೋಟೋನ ತಗೊಂಡು ವ್ಯಕ್ತಿನ ಕಳಿಸಿಕೊಡ್ತಾನೆ. ಈ ಕಡೆ ಮೀನಾ ಹೂ ಕೊಟ್ಟಿರುವ ಹಣನ ತಗೊಂಡು ಹೋಗ್ಬೇಕು ಅಂತ ಬರ್ತಿರ್ಬೇಕಾದ್ರೆ ಆ ಹುಡುಗ ಮೀನನ ಮತ್ತೆ ಫಾಲೋ ಮಾಡ್ಕೊಂಡು ಬರ್ತಾ ಇರೋದನ್ನು ನೋಡಿದ ಮೀನಾಗೆ ತುಂಬಾ ಕೋಪ ಬಂದು ಹೇಗಾದರೂ ಮಾಡಿ ಇವನಿಗೆ ಇವತ್ತು ನಾನು ಬುದ್ಧಿ ಕಲಿಸಲೇಬೇಕು ಅಂತ ಹೇಳಿ ತನ್ನ ಬ್ಯಾಗಲ್ಲಿರುವ ಪೆಪ್ಪರ್ ಸ್ಪ್ರೇನ ತಗೊಂಡು ಹಿಂದೆ ತಿರುಗ್ತಾಳೆ. ಆವಾಗ ಆ ಹುಡುಗನಿಗೆ ತುಂಬಾ ಭಯ ಆಗಿ, ಸೂರ್ಯಣ್ಣ ಹೇಳಿದ್ದಾರೆ ಅಲ್ವಾ, ಒಂದು ವೇಳೆ ಆ ಹುಡುಗಿ ಏನಾದರೂ ನಿನ್ನ ಕಡೆನೇ ಬರ್ತಾ ಇದ್ರೆ ನೀನು ಅಲ್ಲಿಂದ ಎಸ್ಕೇಪ್ ಆಗಿಬಿಡು ಅಂತ ಹೇಳಿದ್ದಾರೆ ಅಲ್ವಾ, ಹಾಗಾಗಿ ಆ ಹುಡುಗಿ ಇಲ್ಲಿ ಬರ್ತಿರುವ ಸ್ಪೀಡನ್ನು ನೋಡಿದರೆ ನನಗೇನೋ ಭಯ ಭಯ ಆಗ್ತಿದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ನಂತರ ಮೀನಾ ವಾಪಸ್ ಬರ್ತಿರ್ಬೇಕಾದ್ರೆ ಕನಕ ಎದುರುಗಡೆಯಿಂದ ಸಿಕ್ಕಾಗ, ಅಕ್ಕ ನೀನೆಲ್ಲಿ ಇಲ್ಲಿ ಬಂದಿದ್ದೀಯಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಹೂ ಕಣೆ ಕನಕ, ನಾನಿಲ್ಲಿ ಹೂ ಕೊಟ್ಟು ಹಣನ ತಗೊಂಡೋಗುವ ಅಂತ ಹೇಳಿ ಬಂದಿದ್ದೀನಿ. ಅದು ಸರಿ ಕನಕ, ನಿನ್ನನ್ನು ಯಾರಾದರೂ ಹುಡುಗ ಫಾಲೋ ಮಾಡಿದರೆ ಆವಾಗ ನೀನು ಏನು ಮಾಡ್ತೀಯಾ, ಆ ಹುಡುಗನಿಗೆ ಏನು ಹೇಳ್ತೀಯ ಅಂತ ಕೇಳಿದಾಗ ಕನಕ ಹೇಳ್ತಾಳೆ, ಏನೇನು ಹೇಳಲಿಕ್ಕೆ ಆಗುತ್ತೆ ಅಕ್ಕ, ನನಗೆ ನೀನಂದರೆ ಇಷ್ಟ ಇಲ್ಲ, ಒಂದು ವೇಳೆ ನೀನು ನನ್ನನ್ನು ಇಷ್ಟಪಡ್ತಾ ಇದ್ದರೆ ಯಾವುದೇ ಕಾರಣಕ್ಕೂ ನಾನು ನಿನ್ನ ಇಷ್ಟಪಡೋದಿಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದಲ್ವಾ ಕನಕ, ನನಗೆ ಇದು ಹೊಳಿಲೇ ಇಲ್ಲ ಅಂತ ಹೇಳಿದಾಗ ಕನಕ ಹೇಳ್ತಾಳೆ, ಯಾಕೆ ಅಕ್ಕ ನಿನ್ನನ್ನು ಯಾರಾದರೂ ಹುಡುಗರು ಫಾಲೋ ಮಾಡ್ತಿದ್ದಾರಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೂ ಕಣೆ ಕನಕ, ಒಂದು ಹುಡುಗ ತುಂಬ ದಿನದಿಂದ ನನ್ನನ್ನು ಫಾಲೋ ಮಾಡ್ತಾ ಇದ್ದಾನೆ, ಆದರೆ ನನಗಂತೂ ತುಂಬಾ ಭಯ ಆಗಿತ್ತು ಅಂತ ಹೇಳಿದಾಗ ಕನಕ ಹೇಳ್ತಾಳೆ, ಅಕ್ಕ ನೀನು ಭಯ ಪಟ್ಕೊಳ್ಳೋದು ಸಾಧ್ಯನೇ ಇಲ್ಲ, ನಮ್ಮಕ್ಕ ಏನಿದ್ರು ಭಯ ಪಟ್ಕೊಳ್ಳೋ ಮಾತೇ ಇಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹ್ಞೂ ಕಣೆ, ಆದರೆ ನನಗೆ ಯಾಕೋ ಆ ಹುಡುಗರ ವಿಷಯ ಬಂದಾಗ ಸ್ವಲ್ಪ ಭಯ ಆಗುತ್ತೆ ಅಂತ ಹೇಳಿದಾಗ ಕನಕ ಹೇಳ್ತಾಳೆ, ಅದು ಸರಿ ಅಕ್ಕ, ನಿನ್ನನ್ನು ಫಾಲೋ ಮಾಡ್ತಿರುವ ವಿಷಯ ನೀನು ಯಾಕೆ ಅಕ್ಕ ಭಾವನಿಗೆ ಹೇಳಿಲ್ಲ ಅಂತ ಹೇಳಿದಾಗ, ಭಾವನಿಗೆ ಹೇಳಿದ್ದೆ ಕಣೆ, ಅವರೇ ನನ್ನ ಹತ್ರ ಪೆಪ್ಪರ್ ಸ್ಪ್ರೇನ ತಗೊಂಡು ಹೋಗು, ಒಂದು ವೇಳೆ ಯಾರಾದರೂ ಹತ್ರ ಬಂದರೆ ಈ ಪೆಪ್ಪರ್ ಸ್ಪ್ರೇನ ಸ್ಪ್ರೇ ಮಾಡಿಬಿಡು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಸೇಫ್ಟಿಗಂತ ಇದನ್ನು ಇಟ್ಕೊಂಡಿರೋದು ಅಂತ ಹೇಳಿದಾಗ ಕನಕ ಹೇಳ್ತಾಳೆ, ಸರಿ ಅಕ್ಕ, ಇದು ಕೂಡ ಒಂದು ಒಳ್ಳೆ ನಿರ್ಧಾರನೇ ಅಂತ ಹೇಳಿದಾಗ ಸರಿ ಇವಾಗ ಬಾ ಅಂತ ಹೇಳಿ ಇಬ್ಬರು ಕೂಡ ಹೊರಡ್ತಾರೆ. ಈ ಕಡೆ ಸೂರ್ಯ ಚೇತನ್ ಹತ್ರ ಹೋಗಿ, ಚೇತನ್ ಇಲ್ಲಿ ಯಾರಾದರೂ ಒಳ್ಳೆ ಡಿಟೆಕ್ಟಿವ್ ಇದ್ದರೆ ಹೇಳು ಕಣು ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಯಾಕೋ ಸೂರ್ಯ ನಿನಗೆ ಡಿಟೆಕ್ಟಿವ್ ಯಾಕೆ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ನಮ್ಮನೆ ಪೌಡ್ರ್ ಡಬ್ಬಿ ಇದೆಯಲ್ಲ, ಅವಳೇನು ನಡೆಸ್ತಿದ್ದಾಳೆ ಕಣು, ಏನು ಅಂತ ಹೇಳಿ ಗೊತ್ತಾಗ್ತಿಲ್ಲ, ಹಾಗಾಗಿ ಯಾರಾದರೂ ಡಿಟೆಕ್ಟಿವ್ ಹತ್ರ ನಾನು ಹೇಳಿ ಅವಳ ಬಗ್ಗೆ ವಿಚಾರಿಸಬೇಕು, ಅವಳ ಬಗ್ಗೆ ಏನು ಅಂತ ಹೇಳಿ ತಿಳ್ಕೊಳ್ಬೇಕು, ಅವಳು ತುಂಬಾ ಗುಟ್ಟು ಮಾಡ್ತಿದ್ದಾಳೆ ಕಣು ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಬೇಡ ಕಣ ಸೂರ್ಯ, ಇದು ತುಂಬಾ ರಿಸ್ಕಿ, ಒಂದು ವೇಳೆ ಇದು ಯಾರಿಗಾದ್ರೂ ಗೊತ್ತಾದರೆ ತುಂಬಾ ರಗಳೆ ಆಗುತ್ತೆ, ಅದು ಅಲ್ಲದೆ ಡಿಟೆಕ್ಟಿವ್ ಅಂತ ಹೇಳಿದರೆ ಸುಮ್ಮನೆ ಅಂತ ಅಂದ್ಕೊಂಡಿದ್ಯಾ, ಕಡಿಮೆ ಅಂದರೂ 60,000 70,000 ಹಾಗೆ ಇರುತ್ತೆ ಕಣೋ ಅವ್ರ ಫೀಸು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದಾ, ಹಾಗಾದರೆ ನಾನು ಅವರಿಗೆಲ್ಲ ಅಷ್ಟೊಂದು ಹಣನ ಕೊಟ್ಟು ಯಾಕೆ ಸುಮ್ಮನೆ ವೇಸ್ಟ್ ಮಾಡಬೇಕು, ನನ್ನ ಹತ್ರ ಸಹಿತ ಅಷ್ಟೊಂದು ಹಣನೂ ಇಲ್ಲ, ಹಾಗಾಗಿ ಈ ಕೆಲಸನ ನಾನೇ ಮಾಡ್ತೀನಿ ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಬೇಡ ಕಣೋ ಸೂರ್ಯ, ಇದು ಯಾಕೆ ನಿನಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸ್ತಾ ಇಲ್ವಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣೋ ಚೇತನ್, ನಿನಗೆ ಇನ್ನೂ ಗೊತ್ತಿಲ್ಲ ಅವಳು ಆ ಮನೆಯಲ್ಲಿ ಏನೇನು ಮಾಡ್ತಿದ್ದಾಳೆ ಅಂತ, ಹಾಗಾಗಿ ನಾನು ಆದಷ್ಟು ಬೇಗ ಅವಳ ಬಗ್ಗೆ ತಿಳ್ಕೊಳ್ಳಬೇಕು ಅಂತ ಹೇಳಿ ಅಲ್ಲಿಂದ ಮನೆಗೆ ಹೊರಡ್ತಾನೆ. ಮನೆಯಲ್ಲಿ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಬಂದು ಆ ಫೋಟೋನ ಶಾಂತಿಗೆ ತೋರಿಸಿ, ಅಮ್ಮ ಇಲ್ಲಿ ನೋಡಮ್ಮ, ಇದು ನಿನ್ನ ಫೋಟೋ, ಆದರೆ ಅಲ್ಲಿ ಒಬ್ಬ ವ್ಯಕ್ತಿ ಈ ಫೋಟೋನೆಲ್ಲ ಕಣ್ಣು ದೃಷ್ಟಿ ಫೋಟೋ ಅಂತ ಹೇಳಿ ಎಲ್ಲ ಅಂಗಡಿಯಲ್ಲೂ ಸೇಲ್ ಮಾಡ್ತಿದ್ದಾನೆ ಅಮ್ಮ. ನನಗಂತೂ ತುಂಬಾ ಕೋಪ ಬಂದು ಅವನ ಕೈಯಲ್ಲಿರುವ ಅಷ್ಟು ಫೋಟೋನ ತಗೊಂಡು ನಾನೇ ಇಲ್ಲಿಗೆ ತಗೊಂಡು ಬಂದುಬಿಟ್ಟೆ ಅಮ್ಮ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಮನೋಜ್ ಈ ಫೋಟೋನಾದರೂ ತೆಗೆದಿರೋದಾದರೂ ಯಾರು ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಅಮ್ಮ ಒಂದಿನ ಈ ಮೀನನ್ನೇ ಕೆಳಗಡೆ ಎಣ್ಣೆ ಬೀಳಿಸಿ ಮೇಲ್ಗಡೆಯಿಂದ ಖಾರದ ಪುಡಿ ಹಿಟ್ಟನ್ನೆಲ್ಲ ನಿನ್ನ ಮೈ ಮೇಲೆ ಚೆಲ್ಲಿದ್ಲಲ್ಲ, ಅದೇ ದಿನ ಆ ಫೋಟೋನಲ್ವಾ ತೆಗೆದಿರೋದು, ಅದೇ ಫೋಟೋ ಅಮ್ಮ ಇದು ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಮೀನ ಬಗ್ಗೆ ಹಾಗೆ ಸೂರ್ಯನ ಬಗ್ಗೆ ಕೋಪ ಬಂದು ಮೀನನ್ನೇ ಗುರಾಯಿಸ್ತಾ ಇರ್ತಾಳೆ. ನಂತರ ಹೇಳ್ತಾಳೆ, ಏಯ್ ಎಲ್ಲದಕ್ಕೂ ನೀನೇ ಅಲ್ವಾ ಕಾರಣ, ಇವಾಗ ನೋಡು ಹೇಗೆ ಮಳ್ಳಿ ಥರ ನಿಂತ್ಕೊಂಡಿದ್ದಾಳೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸಕ್ಕರೆ ಸುಮ್ಮನೆ ಮೀನನ ಬಗ್ಗೆ ಬೈದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇಲ್ಲ ಕಣೋ ಅವಳಿಗೆ ಮಾತ್ರ ಬೈತಾ ಇಲ್ಲ, ನಿನ್ನನ್ನು ಕೂಡ ಸೇರಿಸಿ ಬೈತಾ ಇದ್ದೀನಿ, ನಿಮ್ಮಿಬ್ಬರಿಂದ ತಾನೇ ಈ ರೀತಿಯೆಲ್ಲ ಆಗಿರೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸಕ್ಕರೆ ಎಲ್ಲದಕ್ಕೂ ನನ್ನ ಮತ್ತೆ ಮೀನನ್ನ ಬೈತಾ ಇದ್ರೆ ಸುಮ್ಮನೆ ಇರೋದಿಲ್ಲ, ಈ ಫೋಟೋ ಹೊರಗಡೆ ಹೋಗಿರೋದಕ್ಕೂ ನಮಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿದಾಗ ಶಾಂತಿಗೆ ಕೋಪ ಬಂದು ಆ ಫೋಟೋನ ತೆಗೆದು ಎಸಿತಾಳೆ. ಆವಾಗ ಅಲ್ಲಿಗೆ ರಂಗನಾಥ ಬಂದು, ಏ ಶಾಂತಿ ಏನೇ ಆಗಿದೆ ನಿನಗೆ, ದೇವ್ರ ಫೋಟೋನೆಲ್ಲ ಈ ರೀತಿಯಾಗಿ ಎಸಿತಿದ್ಯಲ್ಲ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ನಗಾಡ್ತಾರೆ. ಆವಾಗ ಶಾಂತಿಗೆ ತುಂಬಾ ಕೋಪ ಬಂದು, ರೀ ಏನಾಗಿದೆ ನಿಮಗೆ, ಅದು ದೇವ್ರ ಫೋಟೋ ಅಂತ ಹೇಳಿರೋದು ಯಾರು ನಿಮಗೆ ಅಂತ ಹೇಳಿದಾಗ ರಂಗನಾಥ ಆ ಫೋಟೋದ ಹತ್ರ ಹೋಗಿ, ಏನೇ ಶಾಂತಿ ಇದು ದೇವ್ರ ಫೋಟೋ ಅಂತ ಹೇಳಿ ನಿನಗೆ ಅನಿಸ್ತಾ ಇಲ್ವಾ ಅಂತ ಹೇಳಿ ನಗಾಡ್ತಾನೆ. ಆವಾಗ ರೀ ನೀವು ಕೂಡ ನನಗೆ ಕೋಪ ಬರುವ ಹಾಗೆ ಮಾಡಬೇಡಿ, ನನಗಂತೂ ತುಂಬಾ ಕೋಪ ಬರ್ತಿದೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಶಾಂತಿ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಕಣೆ, ಆ ಫೋಟೋದಲ್ಲಿ ಏನಿದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ಅದು ಸಕ್ಕರೆ ಫೋಟೋ ಅಂತ ಹೇಳಿದಾಗ ರಂಗನಾಥ್ ಇನ್ನೂ ಕೂಡ ನಗಾಡ್ತಾ ಇರ್ತಾನೆ. ಆವಾಗ ಶಾಂತಿ ಹೇಳ್ತಾಳೆ, ರೀ ಈ ಜಾಗದಲ್ಲಿ ಒಂದು ವೇಳೆ ನೀವಿದ್ದಿದ್ರೆ ಏನು ಮಾಡ್ತಿದ್ದೀರಾ, ಇದೇ ರೀತಿ ನಗ್ತಾ ಇದ್ದೀರಾ, ಆ ಫೋಟೋ ಜಾಗದಲ್ಲಿ ನಿಮ್ಮ ಫೋಟೋ ಇದ್ದಿದ್ರೆ ಏನು ಮಾಡ್ತಿದ್ರಿ ಅಂತ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ಲೇ ಶಾಂತಿ, ಒಂದು ವೇಳೆ ಆ ಫೋಟೋ ನಿನ್ನ ಫೋಟೋದ ಬದಲು ನನ್ನ ಫೋಟೋ ಏನಾದರೂ ಇದ್ದಿದ್ರೆ ಯಾರು ತಗೊಳ್ತಿದ್ರು, ಆ ಫೋಟೋನ ತಗೊಂಡು ಯಾರಿಗೂ ಏನೂ ಯೂಸ್ ಆಗ್ತಾ ಇರಲಿಲ್ಲ, ಯಾಕೆಂದರೆ ಯಾರೋ ಪಾಪದವನು ಬೇಕು ಅಂತಲೇ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಅಂದ್ಕೊಳ್ತಿದ್ರು. ಆದರೆ ಅದು ನಿನ್ನ ಫೋಟೋ ಆಗಿದ್ದಕ್ಕೆ ಕಣ್ಣು ದೃಷ್ಟಿ ಫೋಟೋ ಅಂತ ಹೇಳಿ ಎಲ್ಲರೂ ಕೂಡ ಅದನ್ನು ತಗೊಂಡು ಪೂಜೆ ಮಾಡ್ತಿದ್ದಾರೆ ಇವಾಗ ಅಂತ ಹೇಳಿ ನಗಾಡ್ತಾನೆ. ಈ ಕಡೆ ಶ್ರುತಿನೂ ಕೂಡ ಗಟ್ಟಿಯಾಗಿ ನಗಾಡ್ತಾ ಇರೋದನ್ನು ನೋಡಿ ಶಾಂತಿ ಕೋಪ ಮಾಡಿಕೊಂಡು, ಏ ಶ್ರುತಿ ಯಾಕೆ ನೀನು ಈ ರೀತಿಯಾಗಿ ನಗಾಡ್ತಾ ಇದೀಯಾ, ಅಷ್ಟೊಂದು ನಗಾಡುವಂಥದ್ದು ಏನಿದೆ ಇವಾಗ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಇನ್ನೇನತೆ ಈ ಫೋಟೋ ಒಂದೇ ಸಾಕಲ್ವಾ ನಾವು ನಗಾಡ್ಲಿಕ್ಕೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಎಲ್ಲ ಆಗಿದ್ದು ಈ ಮೀನ ಸೂರ್ಯನಿಂದಲೇ, ಇವರು ನನಗೆ ಏನಾದರೂ ಒಂದು ರಗಳೆ ಮಾಡ್ತಾ ಏನಾದರೂ ಒಂದು ನೋವು ಕೊಡಬೇಕು ಅಂತಲೇ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಹೇಳಿ ಶಾಂತಿ ಮತ್ತೆ ಕೂಗಿದಾಗ ಶ್ರುತಿ ಹೇಳ್ತಾಳೆ, ಅತ್ತೆ ಎಲ್ಲದಕ್ಕೂ ನೀವು ಅವರನ್ನೇ ಯಾಕೆ ಬೈತಿದ್ದೀರಾ, ಈ ಫೋಟೋ ಮಿಸ್ಯೂಸ್ ಆಗಿರೋದ್ರಲ್ಲಿ ಸೂರ್ಯ ಹಾಗೆ ಮೀನವರದ್ದು ಯಾವುದೇ ತಪ್ಪಿಲ್ಲ, ಈ ಫೋಟೋನ ಅಪ್ಲೋಡ್ ಮಾಡಿರೋದು ನಾನೇ ಅಂತ ಹೇಳಿದಾಗ ಎಲ್ಲರೂ ಕೂಡ ಶಾಕ್ ಆಗಿ ಶ್ರುತಿನೇ ನೋಡ್ತಾ ಇರ್ತಾರೆ. ಆವಾಗ ಶ್ರುತಿ ಹೇಳ್ತಾಳೆ, ಆ ದಿನ ಈ ಫೋಟೋನ ತೆಗೆದಿಟ್ಬಿಟ್ಟಾಗ ನಾನೇ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರೋದು, ಅದನ್ನೇ ಯಾರೋ ಫೋಟೋ ಆಗಿ ಸೇವ್ ಮಾಡಿಕೊಂಡು ಈ ರೀತಿಯಾಗಿ ಮಾಡಿದ್ದಾರೆ ಅಷ್ಟೇ, ನೀವೇನೇ ಬೈಯುವುದಿದ್ರು ನನ್ನನ್ನು ಬೈರಿ ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಕೋಪ ಬಂದು ರವಿ ಹತ್ರ ಹೇಳ್ತಾಳೆ, ರವಿ ನಿನ್ನ ಹೆಂಡತಿಗೆ ನೀನೇ ಬುದ್ಧಿ ಹೇಳು, ಇಲ್ಲ ಅಂತ ಹೇಳಿದರೆ ಅವಳನ್ನು ನೀನು ಕಂಟ್ರೋಲಲ್ಲಿ ಇಟ್ಕೊಳ್ಳಿಕ್ಕೆ ಆಗಿಲ್ಲ ಅಂತ ಹೇಳಿದರೆ ನಾನೇ ಏನು ಬೇಕು ಏನು ಅಂತ ಹೇಳಿ ಮಾಡಬೇಕಾಗುತ್ತೆ ಅಂತ ಹೇಳಿ ಕೋಪದಿಂದ ಅಲ್ಲಿಂದ ಒಳಗಡೆ ಹೋಗ್ತಾಳೆ. ಮಾರನೇ ದಿನ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಶೋರೂಮ್ಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿನ ವರ್ಕರ್ ಒಬ್ಬರು ಆ ಫೋಟೋಕ್ಕೆ ಹೂವನ್ನು ಹಾಕಿ ದೀಪನ ಬೆಳಗಿಸ್ತಾ ಇದ್ರು. ಆವಾಗ ಮನೋಜ್ ಆ ವ್ಯಕ್ತಿನ ತಡೆದು, ಏಯ್ ಆ ಫೋಟೋಕ್ಕೆ ಹೂವನ್ನು ಹಾಕಿ ಪೂಜೆ ಮಾಡಬೇಡ, ಆ ಫೋಟೋನ ಇವಾಗಲೇ ತೆಗೆದಿಡು ಅಂತ ಹೇಳ್ತಿರ್ಬೇಕಾದ್ರೆ ಮನೋಜ್ಗೆ ಒಂದು ಕಾಲ್ ಬರುತ್ತೆ. ಆವಾಗ ಮನೋಜ್ ಆ ಕಾಲಲ್ಲಿ ಮಾತಾಡ್ತಿರ್ಬೇಕಾದ್ರೆ ತುಂಬಾ ಖುಷಿಯಾಗಿ ರೋಹಿಣಿ ರೋಹಿಣಿ ಅಂತ ಕೂಗ್ತಾನೆ. ನಂತರ ರೋಹಿಣಿ ಬಂದು, ಏನು ಮನೋಜ್ ಯಾಕೆ ಇಷ್ಟೊಂದು ಖುಷಿಯಾಗಿದ್ದೀರಾ, ಯಾಕೆ ಕೂಗ್ತಿದ್ದೀರಾ ಅಂತ ಕೇಳಿದಾಗ ಮನೋಜ್ ಆ ವರ್ಕರ್ನ ಕರೆದು, ಏಯ್ ಆ ಫೋಟೋಗೆ ಮತ್ತೆ ಹೂವನ್ನು ಹಾಕಿ ಪೂಜೆ ಮಾಡು ಅಂತ ಹೇಳಿ ಆ ಫೋಟೋಗೆ ಕೈ ಮುಗಿದು ಹೇಳ್ತಾನೆ, ರೋಹಿಣಿ ನನಗಂತೂ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳಿದಾಗ ಮನೋಜ್ ರೋಹಿಣಿ ಹೇಳ್ತಾಳೆ, ಮನೋಜ್ ಫಸ್ಟ್ ಏನು ವಿಷಯ ಅಂತ ಹೇಳಿ ಹೇಳಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಗುಪ್ತಾ ಸರ್ ಕಾಲ್ ಮಾಡಿದರು, ಅವರಿಗೆ ಬಂದ ಪ್ರಾಫಿಟ್ನಲ್ಲಿ ನನಗೆ 10 ಲಕ್ಷ ಶೇರ್ ಮಾಡಿದರು ನೋಡು ಅಂತ ಹೇಳಿ ತೋರಿಸ್ತಾನೆ. ರೋಹಿಣಿ ಇಷ್ಟೆಲ್ಲ ಆಗಿರೋದು ಅಮ್ಮನ ಫೋಟೋ ಈ ರೀತಿಯಾಗಿ ಬಂದ ಮೇಲೇ, ಅದಕ್ಕೋಸ್ಕರ ಅಮ್ಮನ ಫೋಟೋ ಹೀಗೆ ಇಲ್ಲೇ ಇರಲಿ ಆಯಿತಾ, ಅದಕ್ಕೆ ನಾವು ಪೂಜೆ ಮಾಡುವ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಖುಷಿಯಾಗುತ್ತೆ. ಆದರೆ ಮನೋಜ್ಗೆ ಹೇಳ್ತಾಳೆ, ಮನೋಜ್ ಬೇಡ, ಈ ಫೋಟೋನ ಏನಾದರೂ ಇಲ್ಲಿ ಇಟ್ಕೊಂಡ್ರೆ ಅತ್ತೆ ಕೋಪ ಮಾಡ್ಕೊಂಡ್ರೆ ಏನು ಮಾಡೋದು, ಅತ್ತೆ ಮೊದಲೇ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ ಅಲ್ವಾ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ ಅದನ್ನು ಏನೇ ಇದ್ರೂ ನಾನು ಮ್ಯಾನೇಜ್ ಮಾಡ್ತೀನಿ, ಆದರೆ ಈ ಫೋಟೋ ಮಾತ್ರ ಇಲ್ಲೇ ಇರಲಿ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಪಾರ್ಕ್ ಫ್ರೆಂಡ್ ಬರ್ತಾನೆ. ಮನೋಜ್, ನಾನು ನಿನಗೊಂದು ವಿಷಯ ಹೇಳಬೇಕು, ಬೆಂಗಳೂರಲ್ಲಿ ಒಬ್ಬರು 5 ಕೋಟಿ ಮನೆನ 3 ಕೋಟಿಗೆ ಮಾರಾಟ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಆ ಮನೆ, ಹಾಗಾಗಿ ನಾನು ನಿನಗೆ ಹೇಳುವ ಅಂತ ಹೇಳಿ ಇಲ್ಲಿಗೆ ಬಂದೆ ಅಂತ ಹೇಳಿದಾಗ ಮನೋಜ್ಗೆ ಶಾಕಾಗಿ, ಏನು 5 ಕೋಟಿ ಮನೆನ 3 ಕೋಟಿಗೆ ಮಾರ್ತಾ ಇದ್ದಾರಾ ಅಂತ ಹೇಳಿ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ನೀವು ಮನೆ ತಗೊಳ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀರಾ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ರೋಹಿಣಿ, ಅದು ಬೇರೆ 5 ಕೋಟಿ ಹಣದ 3 ಕೋಟಿಗೆ ಸಿಗ್ತಾ ಇದೆ ಅಂತ ಹೇಳ್ತಿದ್ರಲ್ವ, ಯಾಕೆ ಸುಮ್ಮನೆ ಆ ಚಾನ್ಸನ್ನು ನಾವು ಮಿಸ್ ಮಾಡ್ಕೊಳ್ಬೇಕು, ಅದ್ರ ಬಗ್ಗೆ ವಿಚಾರಿಸಿ ಆ ಮನೆನ ನಾವು ತಗೊಳ್ಳುವ ಆಯಿತಾ, ಹೇಗಿದ್ರೂ ನಾವು ಇವಾಗ ಪ್ರಾಫಿಟಲ್ಲಿ ಇದ್ದೀವಿ ಅಲ್ವಾ, ಹಾಗಾಗಿ ಮನೆನ ತೆಗೆದಿಟ್ಕೊಳ್ಳುವ ಅಂತ ಹೇಳಿದಾಗ ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.